ಹಲೋ ಹಲೋ ಅತ್ತೆ, ಹೇಗಿದ್ದೀರಾ? ತಿಂಡಿ ಆಯ್ತಾ? ಹ್ಮ್ ಆಯ್ತು. ಮಾವ, ಪ್ರತಾಪ್, ಮನ್ವಿತಾ, ಪರಿಣಿತಾ ಎಲ್ಲ ಹೇಗಿದ್ದಾರೆ? ಎಲ್ರೂ ಚೆನ್ನಾಗಿದ್ದಾರೆ. ಹೌದಾ ಅ- ಅತ್ತೆ, ನಾನು ಯಾಕೆ ಫೋನ್ ಮಾಡಿದೆ ಅಂದ್ರೆ, ನಾಳೆ ನಾಳಿದ್ರಲ್ಲಿ ನಾನು ಇವರು ಅಲ್ಲಿಗೆ ಬರೋಣ ಅಂತ ಅನ್ಕೊಳ್ತಾ ಇದೀವಿ. ಸರಿ. ಅದು ಅತ್ತೆ, ಹೊಸ ಮನೆ ತಗೊಂಡ್ವಲ್ಲ, ಗೃಹ ಪ್ರವೇಶಕ್ಕೆ ಒಂದು ಒಳ್ಳೆ ಡೇಟ್ ಹಾಕ್ಸ್ಬೇಕಿತ್ತು, ಹಾಗಾಗಿ ಅಲ್ಲಿಗೆ ಬರೋಣ ಅಂತ ಅನ್ಕೊಂಡ್ವಿ. ಪಲ್ಲವಿ ಹತ್ರ ಮಾತಾಡ್ಲೋ ಬೇಡವೋ ಅಂತ ಮಾತಾಡ್ತಿದ್ದಿದ್ ಸೌಭಾಗ್ಯ ಪರಿಣಿತ ಬಂದ ತಕ್ಷಣ ಬೇಕು ಅಂತಾನೆ ಪಲ್ಲವಿ ಹತ್ರ ತುಂಬಾ ಚೆನ್ನಾಗಿ ಮಾತಾಡ್ತಾಳೆ. ಹೌದಮ್ಮ ಪಲ್ಲವಿ, ಒಳ್ಳೇದಮ್ಮ, ನೀವು ಮನೆ ತಗೊಂಡಿರೋದಂತೂ ನನಗ್ ತುಂಬಾನೇ ಖುಷಿ ಆಯ್ತು. ಆಯ್ತು ಆಯ್ತು, ಬನ್ನಿ, ಆರಾಮಾಗಿ ಎರಡು ದಿನ ಬಿಡುವು ಮಾಡ್ಕೊಂಡ್ ಬನ್ನಿ, ಸರಿನಾ? ಸರಿ ಅತ್ತೆ. ಸರಿ ಅಮ್ಮ, ಪ್ರಕಾಶನ್ನ ಕೇಳ್ದೆ ಅಂತ ಹೇಳು. ಅ- ಅತ್ತೆ, ಕೆಲ್ಸ ಎಲ್ಲ ಮುಗೀತು, ನಾನ್ ಸ್ವಲ್ಪ ಅಮ್ಮನ್ ಮನೆಗೆ ಹೋಗ್ ಬರ್ತೀನಿ. ಅಮ್ಮನ್ ಮನೆಗ? ಯಾಕೆ? ಮದ್ವೆ ಆದಾಗ್ಲಿಂದ ಅಮ್ಮನ್ ಮನೆಗೆ ಹೋಗೇ ಇಲ್ವಲ್ಲ ಅತ್ತೆ, ಅದಕ್ಕೆ ಹೋಗಿ ಸ್ವಲ್ಪ ಹೊತ್ತಿದ್ದು ಮಾತಾಡಿಸ್ಕೊಂಡು ಸಾಯಂಕಾಲ ಬರ್ತೀನಿ. ಅದ್ ಸರಿ, ಇದೇನಿದು ಬ್ಯಾಗು? ಅತ್ತೆ, ಸ್ವಲ್ಪ ಹೊತ್ತು ಅಲ್ಲೇ ಓದ್ಕೊಳ್ಳೋಣ ಅಂತ. ಹ್ಮ್ ಸರಿ, ಹೋಗ್ಬಾ.
ಪಲ್ಲವಿ, ಏನ್ ಯೋಚನೆ ಮಾಡ್ತಿದ್ಯಾ?
ರೀ, ಅತ್ತೆಗೆ ಫೋನ್ ಮಾಡಿದ್ದೆ, ನಾಳೆ ನಾಳಿದ್ರಲ್ಲಿ ಊರಿಗೆ ಬರ್ತಾ ಇದ್ದೀವಿ ಅಂತ ಹೇಳಕ್ಕೆ. ಮೊದ್ಲು ಸರಿಯಾಗಿ ಮಾತಾಡ್ಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲಪ್ಪ. ಆಮೇಲೆ ಹೌದಾ, ತುಂಬಾ ಸಂತೋಷ, ಆ, ಎರಡ್ ದಿನ ಬಿಡುವು ಮಾಡ್ಕೊಂಡ್ ಬನ್ನಿ, ಪ್ರಕಾಶನ್ನು ಕೇಳ್ದೆ ಅಂತ ಹೇಳು ಅಂತ ಹೇಳಿದ್ರು.
ಅಯ್ಯೋ, ನಮ್ಮ ಅಮ್ಮಂದ್ ಇದ್ದಿದ್ದೆ, ಅದೇನ್ ಹೊಸ್ದಾ ಬಿಡು. ಸರಿ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಹೋಗ್ ಬರ್ತೀನಿ.
ಸರಿ. ಅತ್ತೆ ಯಾಕೆ ಸರಿಯಾಗಿ ಮಾತಾಡ್ಲಿಲ್ಲ? ಅವರಂತೂ ಅವರಾಗಿ ನನಗೆ ಫೋನು ಮಾಡಲ್ಲ, ನಾನ್ ಫೋನ್ ಮಾಡಿದ್ರು ಖುಷಿಯಾಗಿ ಮಾತು ಆಡಲ್ಲ. ಏನಾಗಿರ್ಬೋದು ನೋಡೋಣ. ಪರಿಣಿತಂಗೆ ಒಂದ್ ಫೋನ್ ಮಾಡ್ತೀನಿ. ಹಲೋ ಪರಿಣಿತಾ, ತಿಂಡಿ ಆಯ್ತಾ? ಏನ್ ಮಾಡ್ತಿದ್ದೆ? ನಾನಾ ಅಮ್ಮನ್ ಮನೆಗೆ ಹೊರಟಿದ್ದೆ. ಮನೇಲೇ ಇದೆಯಾ ಇನ್ನು ಅಥವಾ? ಇಲ್ಲ ಅಕ್ಕ, ಮನೆ ಬಿಟ್ಟು ಎರಡು ನಿಮಿಷ ಆಯ್ತು, ದಾರಿಲಿದ್ದೀನಿ. ಆ, ಪರಿಣಿತಾ, ಅತ್ತೆ ಆರಾಮಾಗಿದ್ದಾರೆ ತಾನೆ? ಹ್ಞೂ ಅಕ್ಕ, ಆರಾಮಾಗಿದ್ದಾರೆ. ಯಾಕೆ? ನಾನು ಐದ್ ನಿಮಿಷಕ್ಕೆ ಮುಂಚೆ ಅತ್ತೆಗೆ ಫೋನ್ ಮಾಡಿದ್ದೆ, ಯಾಕೋ ಸರಿಯಾಗಿ ಮಾತಾಡ್ಲಿಲ್ಲ. ಅಲ್ಲ ಅಕ್ಕ, ನೀವೇನೋ ಹೊಸ ಮನೆ ತಗೊಂಡಿದ್ದೀರಂತೆ. ನಾನ್ ಅಮ್ಮನ್ ಮನೆಗೆ ಹೋಗ್ ಬರ್ತೀನಿ ಅಂತ ಹೇಳಕ್ ಹೋದಾಗ ಅತ್ತೆ, ಆ, ಪಲ್ಲವಿ ನೀನಂತೂ ಹೊಸ ಮನೆ ತಗೊಂಡಿದ್ ನಂಗೆ ತುಂಬಾನೇ ಖುಷಿ ಆಯ್ತು ಕಣಮ್ಮ, ಪ್ರಕಾಶನ್ನ ಕೇಳ್ದೆ ಅಂತ ಹೇಳು, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ರು. ಇನ್ನೇನ್ ಮಾತಾಡ್ತಾರೆ? ಅದಕ್ಕೂ ಮುಂಚೆ ಅತ್ತೆ ಒಂಥರ ಮಾತಾಡಿದ್ರು, ಅದಕ್ಕೆ ಕೇಳ್ದೆ. ಅಯ್ಯೋ ಏನಕ್ಕ ನೀವು ಬೆಳಗ್ಗೆ ಎದ್ರೆ ಅತ್ತೆ ಮಾವ ಇಬ್ರು ಸಾಯಂಕಾಲದವರೆಗೂ ನಿಮ್ಮ ಭಾವನ್ ಗುಣಗಾನನೇ ಮಾಡ್ತಿರ್ತಾರೆ, ನೀವು ನೋಡಿದ್ರೆ ಹೀಗೆ ಹೇಳ್ತಿದ್ದೀರಾ. ಸರಿ ಪರಿಣಿತಾ, ಅಮ್ಮನ್ ಮನೆಗೆ ಹೋಗ್ತಿದ್ಯಲ್ಲ, ಆರಾಮಾಗಿ ಹೋಗ್ಬಾ, ಫ್ರೀ ಆದಾಗ ಕಾಲ್ ಮಾಡು. ಸರಿ. ಪರಿಣಿತಾ ನೋಡಿದ್ರೆ ಹೀಗೆ ಹೇಳ್ತಿದ್ದಾಳೆ, ಅತ್ತೆ ಮಾತಾಡ್ಲೋ ಬೇಡವೋ ಅನ್ನೋ ತರ ಮಾತಾಡ್ತಾರೆ. ಏನಪ್ಪ ಒಂದು ಅರ್ಥ ಆಗಲ್ಲ.
ಪರಿಣಿತಾ, ನೀನ್ ಬಂದಿದ್ ತುಂಬಾನೇ ಖುಷಿ ಆಯ್ತು ಕಣಮ್ಮ. ಮತ್ತೆ ಹೇಗಿದ್ಯಾ? ಹೇಗಿದೆ ಮದ್ವೆ ಜೀವನ? ಅದಿರ್ಲಿ, ಅಪ್ಪ ಇಲ್ಲಮ್ಮ? ಅಪ್ಪ ನಿಮ್ ದೊಡ್ಡಪ್ಪನ್ ನೋಡ್ಕೊಂಡ್ ಬರೋಣ ಅಂತ ಊರ್ಗ್ ಹೋಗಿದ್ದಾರೆ, ಸಾಯಂಕಾಲದಷ್ಟೊತ್ತಿಗೆಲ್ಲ ಬಂದ್ಬಿಡ್ತಾರೆ. ಹೌದಾ? ಹಾಗಿದ್ರೆ ಅಪ್ಪಂಗ್ ಸರ್ಪ್ರೈಸ್ ಕೊಡ್ಬೋದು ನಾನು. ನೀನ್ ಬಂದಿದ್ಯಾ ಅಂತ ಗೊತ್ತಾಗಿದ ತಕ್ಷಣ ನಿಮ್ಮಪ್ಪ ಕುಣದ್ ಕುಪ್ಪಳಿಸ್ಬಿಡ್ತಾರೆ, ಅಷ್ಟು ಖುಷಿ ಆಗತ್ತೆ ಅವ್ರಿಗೆ. ನಿನ್ನೆ ಇಷ್ಟ ಹೇಳ್ತಾ ಇದ್ರು ಪರಿಣಿತನ ನೋಡೋ ಹಾಗಾಗಿದೆ ಅಲ್ವಾ ಅಂತ. ಅದಕ್ಕೆ ನಾನಂದೆ, ಅಯ್ಯೋ ಒಂದೇ ಊರ್ ತಾನೆ, ಅದಕ್ಕೇನಂತೆ, ಯಾವಾಗ ಬೇಕಿದ್ರು ಹೋಗಿ ನೋಡ್ಕೊಂಡ್ ಬರ್ಬೋದು ಅಂತ. ಹೇಗೋ ಬಂದಿದ್ಯಾ, ಒಂದ್ ವಾರ ಆರಾಮಾಗಿ ಇಲ್ಲೇ ಇರು. ಇಲ್ಲ ಅಮ್ಮ, ಒಂದ್ ವಾರ ಎಲ್ಲ ಇರಕ್ಕಾಗಲ್ಲ, ನಾನ್ ಸಾಯಂಕಾಲನೇ ಹೊರಡ್ಬೇಕು. ಏನು ಸಾಯಂಕಾಲನಾ? ಹೌದಮ್ಮ, ನಾನಿಲ್ಲಿಗೆ ಬಂದಿರೋದು ಸ್ವಲ್ಪ ಹೊತ್ತು ಓದ್ಕೊಳ್ಳೋಣ ಅಂತ. ನನ್ಗಲ್ಲಿ ಓದೋಕೆ ಟೈಮ್ ಸಿಗಲ್ಲ ಗೊತ್ತಾ? ನಾನ್ ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ರೆ ಸಾಕು, ಅತ್ತೆ ಆ ಕೆಲ್ಸ ಬಾಕಿ ಇದೆ, ಈ ಕೆಲ್ಸ ಇನ್ನೂ ಆಗಿಲ್ಲ, ಆಗ್ಲೇ ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿಯಾ ಹಾಗೆ ಹೀಗೆ ಅಂತ ನೂರೆಂಟು ನೆಪ ಮಾಡ್ಕೊಂಡು ರೂಮಿಗೆ ಬರ್ತಾನೆ ಇರ್ತಾರೆ. ಅದಕ್ಕೆ ಇವ್ರು ಹೇಳಿದ್ರು, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನೀನ್ ಅಮ್ಮನ್ ಮನೆಗೆ ಹೋಗಿ ಅಲ್ಲೇ ಓದ್ಕೋ, ಸಾಯಂಕಾಲ ನಾನು ಆಫೀಸಿಂದ ಬರ್ತಾ ಸೀದಾ ಅಲ್ಲಿಗೆ ಬರ್ತೀನಿ, ಆಮೇಲೆ ನಿನ್ನನ್ ಕರ್ಕೊಂಡ್ ಬರ್ತೀನಿ ಅಂತ. ಅದಕ್ಕೆ ಬಂದೆ. ಅಲ್ಲಮ್ಮ, ಹೀಗ್ ಬಂದ್ ಹಾಗೆ ಹೋದ್ರೆ ನಮಗೂ ಬೇಜಾರಾಗಲ್ವಾ? ಅಮ್ಮ, ನೀನ್ ಏನೂ ತಲೆ ಕೆಡ್ಸ್ಕೊಬೇಡ, ನಾನ್ ದಿನಾ ಬರ್ತೀನಿ ಸರಿನಾ? ಏನು ದಿನ ಇಲ್ಲಿಗೆ ಬಂದು ಮತ್ ಸಾಯಂಕಾಲ ವಾಪಸ್ ಹೋಗ್ತೀಯಾ? ಅದ್ರ ಬದಲು ಒಂದ್ ವಾರ ಇಲ್ಲೇ ಇರ್ಬೋದಲ್ಲೇ. ನೀನ್ ಚೆನ್ನಾಗ್ ಹೇಳ್ದೆ. ನಮ್ಮತ್ತೆ ಇವಾಗ ಕಳ್ಸಕ್ಕೆ ಹಿಂದು ಮುಂದೆ ನೋಡ್ತಿದ್ರು, ಏನಕ್ ಹೋಗ್ಬೇಕು ಹಾಗೆ ಹೀಗೆ ಅಂತ. ನಾನು ಮದ್ವೆ ಆದಾಗ್ಲಿಂದ ಅಮ್ಮನ್ ಮನೆಗ್ ಹೋಗೇ ಇಲ್ಲ, ಅದಕ್ಕೆ ಬಂದೆ ಅಂತ ಹೇಳ್ ಬಂದಿದ್ದೀನಿ. ನಾಳೆನೂ ಬರ್ತೀನಿ ಅಂತ ಗೊತ್ತಾದ್ರೆ ಕಳಿಸ್ತಾರೋ ಏನೋ ನನ್ಗಂತೂ ಗೊತ್ತಿಲ್ಲ. ಏನೇ ಹಾಗಂದ್ರೆ ಅವ್ರಿಗೂ ಒಬ್ಳು ಮಗಳಿಲ್ವಾ? ಅದು ಅಲ್ದೆ ಅವ್ರ ಮಗಳು ವಯಸ್ಸು ನಿನ್ ವಯಸ್ಸು ಒಂದೇ, ಇನ್ನು ಚಿಕ್ಕವಳು ಅನ್ನೋದು ಬೇಡ್ವಾ ನಿಮ್ಮತ್ತೆಗೆ? ಅದೆಲ್ಲ ಕೇಳಲೇ ಬೇಡ. ಪ್ರತಾಪ್ ಏನಂತಾರೆ ಗೊತ್ತಾ, ಮನ್ವಿತಾ ಅವಳಾಯ್ತು, ಅವಳ ಕೆಲ್ಸ ಆಯ್ತು, ಅವಳಿಗೆ ಯಾರನ್ನು ಏನೋ ನೋಡ್ಕೋಬೇಕು ಆಗಿರೋ ಜವಾಬ್ದಾರಿ ಇಲ್ಲ. ಆದ್ರೆ ನಿನಗೆ ಅತ್ತೆ ಮಾವ ಗಂಡ ನಾದಿನಿ ಅಂತ ಎಲ್ರನ್ನೂ ಸಂಭಾಳಿಸೋ ಜವಾಬ್ದಾರಿ ನಿನಗ್ ತಾನೇ ಇರೋದು ಅಂತ ಹೇಳ್ತಾರೆ. ಇದಕ್ಕೆ ಏನ್ ಹೇಳ್ತೀಯ ಹೇಳು? ಹೌದಾ? ಹ್ಮ್. ಅಲ್ಲ, ಮನ್ವಿತಾ ಏನಾದ್ರೂ ಒಂದ್ ಮಾತು ಹೇಳ್ಬೋದಲ್ವಾ, ಅವಳು ನಂತರನೇ ತಾನೆ ಅಂತ. ಅಮ್ಮ, ಮನ್ವಿತಾ ನನ್ ಮದ್ವೆ ಆಗ್ ಹೋದಾಗ್ಲಿಂದ ನನ್ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ. ಕಾಲೇಜಿಂದ ಬಂದ್ ರೂಮ್ ಒಳಗ್ ಹೋಗ್ಬಿಟ್ರೆ ಇನ್ ಮತ್ ಊಟಕ್ಕೆ ಬರೋದು, ಮತ್ ಊಟ ಮಾಡ್ಕೊಂಡು ಹೋಗಿ ರೂಮ್ ಒಳಗ್ ಸೇರ್ಕೊಂಡ್ಬಿಡ್ತಾಳೆ. ಯಾವಾಗ ಕೇಳಿದ್ರು ಓದ್ಬೇಕು ಹಾಗೆ ಹೀಗೆ ಅಂತ ಹೇಳ್ತಾಳೆ. ಏನೇ ಇದು ಹೀಗ್ ಹೇಳ್ತಿದ್ಯಾ? ನಿನಗೊಂದ್ ವಿಷಯ ಹೇಳ, ನನಗಂತೂ ಈ ಸಂಬಂಧ ಇಷ್ಟ ಇರ್ಲಿಲ್ಲ. ಅದು ಅಲ್ದೆ ನಿನಗೂ ಅವ್ರಿಗೂ ತುಂಬಾ ವಯಸ್ಸಿನ ಅಂತರ ಇತ್ತು. ನೀನ್ ಇಷ್ಟಪಟ್ಟೆ, ನಿಮ್ ಅತ್ತೆನೆ ಈ ಮದ್ವೆ ವಿಷಯ ಪ್ರಸ್ತಾಪ ಮಾಡಿದ್ದು, ಹಾಗಾಗಿ ಚೆನ್ನಾಗಿರ್ತೀಯ ಅನ್ಕೊಂಡ್ ಮಾಡಿದ್ರೆ ಅಯ್ಯೋ ನನಗಂತೂ ಸಾಕ್ ಸಾಕಾಗೋಗಿದೆ. ಯಾರತ್ರ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ ಗೊತ್ತಾ? ನಾನ್ ಅಡ್ಗೆ ಮನೆಯವ್ರ ಕೆಲಸ ಮಾಡ್ತಾನೆ ಇರ್ತೀನಿ, ಅತ್ತೆ ಮಾವ ಇಬ್ರು ಅಕ್ಕ ಬಾವನ್ ಜಪ ಮಾಡ್ಕೊಂಡ್ ಕುತ್ಕೊಂಡ್ಬಿಡ್ತಾರೆ. ಇವಾಗ ಅದೇನೋ ಪಲ್ಲವಿ ಅಕ್ಕ ಮತ್ತೆ ಪ್ರಕಾಶ್ ಬಾವ ಇಬ್ರು ಹೊಸ ಮನೆ ತಗೊಂಡಿದಾರಂತೆ. ಅದಕ್ಕೆ ಇವರಿಬ್ರು ಓ ಹೊಸ ಮನೆ ತಗೊಂಡಿದ್ದಾರೆ, ನಮ್ ಪಲ್ಲವಿ ನಮ್ಮ ಮನೆಗ್ ಬಂದಾಗ್ಲಿಂದ ಎಲ್ಲ ಒಳ್ಳೇದೇ ಆಗಿರೋದು, ಅವಳ ಕಾಲ್ಗುಣ ಹಾಗೆ ಹೀಗೆ ಅಂತ ಹಾಡು ಹೊಗಳ್ತಿರ್ತಾರೆ ಮಾವ. ಅವಾಗ ನನಗ್ ಬೇಜಾರಾಗಲ್ವೇನಮ್ಮ?
ಅವಳನ್ ಹೊಗಳಿದ್ರೆ ನೀನ್ ಯಾಕಮ್ಮ ಬೇಜಾರ್ ಮಾಡ್ಕೋಬೇಕು? ಏನಮ್ಮ ಹೀಗ್ ಕೇಳ್ತೀಯ? ಪಲ್ಲವಿ ಅಕ್ಕನ್ ಕಾಲ್ಗುಣ ಚೆನ್ನಾಗಿದೆ ಅಂತ ಅಂದ್ರೆ ನನ್ ಕಾಲ್ಗುಣ ಚೆನ್ನಾಗಿಲ್ಲ ಅಂತ ತಾನೇ? ಹಾಗೆ ಎಲ್ಲಿ ಹೇಳಿದ್ರವ್ರು? ಅವ್ರೇನಾದ್ರೂ ಬಂದ್ ನಿನ್ನ ಹತ್ರ ಹೇಳಿದ್ರ? ಇಲ್ದೇ ಇರೋದನ್ನೆಲ್ಲ ನೀನ್ ಯಾಕೆ ಅನ್ಕೊಳ್ತೀಯ? ಮದ್ವೆ ಆದ್ಮೇಲೆ ಇದೆಲ್ಲ ಸಹಜ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು. ಎಲ್ಲಾ ತಾಯಂದ್ರು ಹೇಳೋ ಹಾಗೆ ಪರಿಣಿತಾ ತಾಯಿನೂ ಪರಿಣಿತಂಗೆ ಇದನ್ನೇ ಹೇಳ್ತಾರೆ. ಹೌದು, ಇನ್ನೇನ್ ಮಾಡಕ್ಕಾಗುತ್ತೆ? ಅಮ್ಮ, ನೀನ್ ಕೈ ರುಚಿ ತಿಂದು ಬಹಳ ದಿನ ಆಯ್ತು. ಬೇಗ ಬೇಗ ಅಡಿಗೆ ಮಾಡು, ಊಟ ಮಾಡ್ಕೊಂಡು ಆಮೇಲೆ ಓದ್ಕೊಳ್ತೀನಿ. <laughs> ಸರಿ. ಹಲೋ, ಏನಮ್ಮ ಮಾಧುರಿ, ಒಂದ್ ಫೋನು ಇಲ್ಲ ಏನೂ ಇಲ್ಲ. ನಾನೇ ಇವತ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀನೇ ಮಾಡ್ದೆ. ಮತ್ತೆ ಎಲ್ರೂ ಹೇಗಿದ್ದೀರಾ? ಹ್ಮ್, ಚೆನ್ನಾಗಿದ್ದೀವಿ. ಅಮ್ಮ, ಪ್ರಕಾಶ್ ಅಣ್ಣ ಪಲ್ಲವಿ ಅದಕ್ಕೆ ಮನೆ ತಗೊಂಡ್ರಂತೆ. ಓಹೋ, ಆಗ್ಲೇ ನಿನ್ ಕಿವಿಗೂ ಊದ್ಬಿಟ್ಲಾ? ಹ್ಞೂ, ಅವತ್ತೇ ಫೋನ್ ಮಾಡಿ ಹೇಳಿದ್ರು. ಸರಿ ಬಿಡು, ಇನ್ನೇನು ಹೇಳೋದೆಲ್ಲ ಅವಳೇ ಹೇಳಾಗಿದ್ಯಲ್ಲ. ಅಪ್ಪ, ಮನ್ವಿತಾ, ಪರಿಣಿತಾ, ಪ್ರತಾಪ್ ಎಲ್ರೂ ಹೇಗಿದ್ದಾರೆ? ಹ್ಮ್, ಎಲ್ರೂ ಚೆನ್ನಾಗಿದ್ದಾರೆ. ಮನ್ವಿತಾ ಕಾಲೇಜ್ಗೆ ಹೋಗಿದ್ದಾಳೆ, ಪ್ರತಾಪ ಆಫೀಸ್ಗೆ ಹೋಗಿದ್ದಾನೆ. ಅಪ್ಪ ಫ್ರೆಂಡ್ಸ್ ಜೊತೆ ಎಲ್ಲ ಆಚೆ ಹೋಗ್ ಬರ್ತೀನಿ ಅಂತ ಹೋದ್ರು. ಪರಿಣಿತಾ ಅಡ್ಗೆ ಮಾಡ್ತಾ ಇದ್ದಾಳಾ? ಅವಳು ಇಲ್ಲೇ ಇದ್ದಾಳೆ, ಅಮ್ಮನ್ ಮನೆಗೆ ಹೋಗಿದ್ದಾಳೆ. ಹೌದಾ, ಪಾಪ, ಇನ್ನು ಚಿಕ್ಕ ವಯಸ್ಸು, ನಮ್ಮ ಅನ್ವಿತನ್ ತರಾನೇ ಅಲ್ವಾ? ಹಾಗಂದ್ರೆ ಹೇಗೆ ಮಾಧುರಿ, ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಡ್ವಾ? ಸಾಯಂಕಾಲ ಬರ್ತೀನಿ ಅಂದ್ಲು, ಅದಕ್ಕೆ ಸುಮ್ನಾದೆ. ಅಮ್ಮ, ಮುಂದಿನ ವಾರ ಪ್ರಕಾಶ್ ಪಲ್ಲವಿದು ಆನಿವರ್ಸರಿ ಇದೆ ಅಲ್ವಾ? ಸೆಲೆಬ್ರೇಷನ್ ಎಲ್ಲ ಜೋರಾ? ಹೌದಾ, ನನಗ್ ಮರ್ತೆ ಹೋಗಿತ್ತು, ನೀನ್ ಹೇಳಿದ್ಮೇಲೆ ನೆನ್ಪಾಗಿದ್ದು. ಅಲ್ಲಮ್ಮ, ಪಾಪ ಅಣ್ಣ ಅದಕ್ಕೆ ಇವಾಗ ಅಲ್ಲಿದಾರಲ್ವಾ, ಮನೆ ಕರೆದು ಏನಾದ್ರೂ ಹಬ್ಬದ ಅಡಿಗೆ ಮಾಡೋ ತಾನೆ? ನಾವೇನ್ ಕರಿಯೋದು, ನಾಳೆ ನಾಳಿದ್ರಲ್ಲಿ ಅವರೇ ಇಳಿತಾ ಇದಾರೆ, ಕರಿದೇ ಇದ್ರು ಬರ್ತಾರೆ. ತನ್ ತಾಯಿ ಮಾತು ಮಾಧುರಿಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅಮ್ಮ, ಇವ್ರು ಯಾಕೋ ಫೋನ್ ಮಾಡ್ತಿದಾರೆ, ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ, ಬಾಯ್. ಏನ್ ನಮ್ಮಮ್ಮ ಈ ರೀತಿ ಎಲ್ಲ ಮಾತಾಡ್ತಾ ಇದಾರಲ್ಲ, ಈ ರೀತಿ ಮಾತಾಡಿದ್ರೆ ಇವ್ರ ಜೊತೆ ಯಾರು ಇರ್ತಾರೆ? ಒಂದ್ ಸ್ವಲ್ಪನೂ ಮಗ ಸೊಸೆ ಅನ್ನೋ ಪ್ರೀತಿ ಅಭಿಮಾನ ಬೇಡವಾ ಇವ್ರಿಗೆ? ಏನಪ್ಪ, ಎಷ್ಟ್ ಹೇಳಿದ್ರು ಅಷ್ಟೇನೆ. ಅಲ್ಲ, ಆನಿವರ್ಸರಿಗೆ ಏನಾದ್ರೂ ಒಂದ್ ಸರ್ಪ್ರೈಸ್ ಅನ್ನೋದ್ ಬೇಡ್ವಾ? ಪಾಪ ಅವ್ರಿಗೂ ಖುಷಿ ಆಗುತ್ತಲ್ವಾ? ಮನ್ವಿತಂಗ್ ಹೇಳೋಣ ಅಂದ್ರೆ ಅವಳೊಬ್ಳೆ ಏನ್ ತಾನೇ ಮಾಡ್ತಾಳೆ? ಪರಿಣಿತಂಗಾದ್ರೂ ಫೋನ್ ಮಾಡ್ತೀನಿ, ಹೇಗಿದ್ರು ಅವಳು ತಾಯಿ ಮನೇಲಿದ್ದಾಳೆ, ಇದೇ ಸರಿಯಾದ ಸಮಯ. ಹಲೋ ಮಾಧುರಿ ಅಕ್ಕ, ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಪರಿಣಿತಾ, ನೀನ್ ಹೇಗಿದ್ಯಾ? ಅಮ್ಮನ್ ಮನೇಲಿ ಇದೆಯಂತೆ? ಹೌದು, ನಿಮ್ಗೆ ಯಾರು ಹೇಳಿದ್ದು? ಅಮ್ಮ ಹೇಳಿದ್ರು. ಹಾ ಪರಿಣಿತಾ, ಮುಂದಿನ ವಾರ ಪ್ರಕಾಶ್ ಪಲ್ಲವಿ ಅವ್ರದ್ದು ಆನಿವರ್ಸರಿ ಇದೆ, ಮನೇಲಿ ಒಂದ್ ಹಬ್ಬದ ಅಡಿಗೆ ಮಾಡಿ ಏನಾದ್ರೂ ಗಿಫ್ಟ್ ತಂದ್ಬಿಡ್ತೀಯಾ? ಹೌದಾ, ಮತ್ತೆ ಅತ್ತೆ ನನ್ನ ಹತ್ರ ಏನೂ ಹೇಳಲೇ ಇಲ್ಲ.
ಅಮ್ಮ ಹೇಳ್ದೆ ಇದ್ರೇನು, ನಾನ್ ಹೇಳ್ತಿದ್ದೀನಲ್ವಾ? ಅಮ್ಮಂಗಿದೆಲ್ಲ ಗೊತ್ತಾಗಲ್ಲ. ನೀನು ಮನ್ವಿತಾ ಸೇರಿ ಏನಾದ್ರೂ ಒಂದ್ ಸರ್ಪ್ರೈಸ್ ಪ್ಲಾನ್ ಮಾಡಿ. ಏನು ಅತ್ತೆ ಗೊತ್ತಾಗಲ್ವಾ? ದಿನಾಗ್ಲೂ ಅತ್ತೆ ಮಾವ ಇಬ್ರು ಪಲ್ಲವಿ ಪ್ರಕಾಶ್ ಬಾವನ್ ಗುಣಗಾನನೇ ಮಾಡ್ತಾ ಇರ್ತಾರೆ ಮನೇಲಿ. ಅಯ್ಯೋ ಮನೆ ತಗೊಂಡಿದ್ದಾರೆ ಪಲ್ಲವಿ, ಈ ಮನೆಗ್ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿದೆ, ಹಾಗೆ ಹೀಗೆ ಅಂತ. ಅತ್ತೆಗಂತೂ ಪಲ್ಲವಿ ಅಕ್ಕನ್ ಕಂಡ್ರೆ ತುಂಬಾನೇ ಇಷ್ಟ. ನೀವ್ ನೋಡಿದ್ರೆ ನನಗ್ ಫೋನ್ ಮಾಡಿ ಹೇಳ್ತಿದ್ದೀರಾ. ಅದು ನೀನು ಮನ್ವಿತಾ ಆದ್ರೆ ಇನ್ನು ಹುಡುಗಿರಲ್ವಾ, ಎಲ್ಲಾ ಕಡೆ ಓಡಾಡ್ಕೊಂಡು ಏನೇನ್ ಸರ್ಪ್ರೈಸ್ ಕೊಡ್ಬೋದು ಅಂತ ಒಂದ್ ಐಡಿಯಾ ಹಾಕೊಳ್ತೀರಾ ಅಂತ ಹೇಳ್ದೆ ಅಷ್ಟೇ. ಸರಿ ಅಕ್ಕ, ಆಯ್ತು, ಓಕೆ, ಬಾಯ್ ಪರಿಣಿತಾ, ಬಾಯ್. ಇವಳು ನೋಡಿದ್ರೆ ಅಮ್ಮಂಗೆ ಪಲ್ಲವಿ ತುಂಬಾ ಇಷ್ಟ ಅನ್ನೋ ತರ ಹೇಳ್ತಾಳೆ. ನಾನ್ ಕಣ್ಣಾರೆ ನೋಡಿದೀನಿ, ಅಮ್ಮಂಗೆ ಪಲ್ಲವಿ ಕಂಡ್ರೇನೆ ಆಗಲ್ಲ. ಏನಪ್ಪ, ಸಾಯಂಕಾಲ ಎಷ್ಟೊತ್ತಾದ್ರೂ ಪರಿಣಿತಾ ಮನೆಗ್ ಬರೋದೇ ಇಲ್ಲ. ಪರಿಣಿತ ತಾಯಿ ಹೇಗೂ ಬಂದಿದ್ಯಾ, ಒಂದ್ ವಾರ ಇಲ್ಲೇ ಇರು ಅಂತ ಹೇಳ್ತಾರೆ ಅಂತ ಪರಿಣಿತಾ ತನ್ನ ತಾಯಿ ಮನೇಲೆ ಉಳ್ಕೊಳ್ತಾಳೆ. ಇವಳೇನ್ ಇವಳು ಬೆಳಗ್ಗೆ ಹೋದವಳು ಇನ್ನೂ ಬಂದೇ ಇಲ್ಲ. ಒಂದ್ ಫೋನ್ ಮಾಡ್ತೀನಿ. ಹಲೋ ಪರಿಣಿತಾ, ಸಾಯಂಕಾಲ ಬರ್ತೀನಿ ಅಂತ ಹೇಳಿ ಹೋದವಳು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ? ಅತ್ತೆ ಇವ್ರ ಮನೆಗ್ ಬರ್ಲಿಲ್ವಾ? ಅವನ್ ಬಂದಿದ್ದಾನೆ, ನೀನ್ ಬರ್ಲಿಲ್ವಲ್ಲ ಅಂತ ನಾನ್ ಕೇಳಿದ್ದು. ಅತ್ತೆ ನಾನು ಒಂದ್ ವಾರ ಅಮ್ಮನ್ ಮನೇಲೇ ಇರ್ತೀನಿ, ಆಮೇಲೆ ಬರ್ತೀನಿ. ಏನು ಒಂದ್ ವಾರ ಅಮ್ಮನ್ ಮನೇಲೇ ಇರ್ತೀಯ? ಯಾಕೆ? ಅತ್ತೆ ಯಾಕೋ ನಂಗೆ ಅಮ್ಮನ್ ಜೊತೆ ಒಂದ್ ವಾರ ಇರ್ಬೇಕು ಅಂತ ಅನ್ಸ್ತಾ ಇದೆ. ಅದು ಅಲ್ದೆ ಅಪ್ಪ ಅಮ್ಮನು ಹೇಗೂ ಬರೋದ್ ಬಂದಿದ್ಯಾ, ಒಂದ್ ವಾರ ಇರು ಅಂತ ಹೇಳಿದ್ರು, ಅದಕ್ಕೆ. ಅಲ್ಲ ಬಟ್ಟೆ ಬೇರೆ ಏನು ತಗೊಂಡೋಗಿಲ್ಲ? ಇವ್ರು ನಾಳೆ ಬೆಳಗ್ಗೆ ಆಫೀಸಿಗೆ ಹೋಗ್ತಾರಲ್ಲ, ಅವಾಗ ತಂದ್ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಬಿಡು, ಇಲ್ಲಿಂದ ಹೋಗ್ಬೇಕಾದ್ರೆ ಸಾಯಂಕಾಲ ಬಂದ್ಬಿಡ್ತೀನಿ ಅಂತ ಹೇಳಿ ಹೋಗೋದು, ಅಲ್ಲಿ ಹೋದ್ಮೇಲೆ ಈ ರೀತಿ ಹೇಳೋದು, ಬರೀ ಇದೇ ಆಗೋಯ್ತು ಇವ್ರದೆಲ್ಲ.
ಅಮ್ಮ ಅಮ್ಮ, ನಾನ್ ಬಂದ್ ಎಷ್ಟೊತ್ತಾಯ್ತು, ಕಾಫಿನೇ ಕೊಟ್ಟಿಲ್ಲ ನೀನಿನ್ನು.
ಹ್ಞೂ ಕಣಪ್ಪ, ಇಷ್ಟು ವಯಸ್ಸಾದ್ರೂ ಇನ್ನು ನಿಮ್ಗಳಿಗೆ ಮಾಡ್ತಾನೆ ಕೂತಿರ್ತೀನಿ. ಹೆಂಡತಿನ ತವ್ರ ಮನೆ ಕಳಿಸ್ಬಿಟ್ಟು ಈಗ ಬಂದಿದ್ದಾನೆ ಕಾಫಿ ಕೊಡು ಅಂತ.
ಏನಮ್ಮ ಹೀಗ್ ಮಾತಾಡ್ತಿದ್ಯಾ? ಏನೋ ಪರಿಣಿತ ಒಂದ್ ವಾರ ತನ್ನ ತಾಯಿ ಜೊತೆ ಇದ್ ಬರ್ತೀನಿ ಅಂದ್ಲು, ಅದಕ್ಕೆ ಸುಮ್ನೆ ಬಂದೆ. ಸರಿ ಬಿಡು, ನಾನೇ ಕಾಫಿ ಮಾಡ್ಕೊಳ್ತೀನಿ.
ನಿಂತ್ಕೊಳ. ಅಲ್ಲ ಕಣ, ಇವಾಗ ಅವಳು ಹೋಗಿ ತಾಯಿ ಮನೇಲಿರೋಂಥದ್ದು ಏನಿತ್ತು? ಹೇಗೋ ಒಂದೇ ಊರು, ಹೋಗ್ಬೇಕು, ಒಂದ್ ಐದ್ ನಿಮಿಷ ಮಾತಾಡ್ಸ್ಕೋಬೇಕು, ಬರ್ಬೇಕು. ಅದನ್ ಬಿಟ್ಟು ಒಂದ್ ವಾರ ಅಲ್ಲೇ ಯಾರಾದ್ರೂ ಇರ್ತಾರಾ?
ಅಮ್ಮ, ಇಲ್ಲಿದ್ರೆ ಅವಳಿಗೆ ಸರಿಯಾಗಿ ಓದಕ್ ಆಗ್ತಿಲ್ವಂತೆ, ಅದಕ್ಕೆ.
ಏನು ಇಲ್ಲಿದ್ದು ಓದಕ್ ಆಗ್ತಿಲ್ವಂತ? ಯಾಕೆ ಮನ್ವಿತಾ ಓದ್ಕೊಳ್ತಾ ಇಲ್ವಾ? ಕಳ್ಳಂಗೊಂದ್ ಪಿಳ್ಳೆನೆವ ಅನ್ನೋಂಗೆ ಏನೋ ಒಂದ್ ಹೇಳ್ಬಿಟ್ಟು ತಾಯಿ ಮನೆಗ್ ಹೋಗ್ಬೇಕಿತ್ತು, ಹೋದ್ಲು. ನೀನು ಅವಳು ಹೇಳಿದ್ದನ್ನೆಲ್ಲ ನಂಬ್ಕೊಂಡ್ ಕೂತಿರು.
ಹಾಗಲ್ಲಮ್ಮ, ಮನ್ವಿತಾ ಕಾಲೇಜ್ಗೆ ಹೋಗ್ತಾಳೆ, ಹಾಗಾಗಿ ಇಡೀ ದಿನ ಅವಳು ಅಲ್ಲೇ ಓದ್ಕೊಳ್ತಾಳೆ. ಪರಿಣಿತ ಹಾಗಲ್ವಲ್ಲ, ಅವಳಿಗೆ ಮನೆ ಕೆಲ್ಸ, ಅದ್ರ ಜೊತೆಗೆ ಓದು, ಅದಕ್ಕೆ ಟೈಮೇ ಆಗ್ತಾ ಇಲ್ಲ ಅಂದ್ಲು. ಸರಿ, ಒಂದ್ ವಾರ ಆರಾಮಾಗಿ ಅಮ್ಮನ್ ಮನೇಲಿ ಇದ್ಕೊಂಡು ಅಲ್ಲೇ ಓದ್ಕೊಂಡ್ ಬಾ ಅಂತ ಹೇಳ್ದೆ.
ಹ್ಮ್ ಹೇಳ್ತ್ಯಾ? ಹೇಳಕ್ಕೇನು, ಇಲ್ಲಿ ನಾನು ಒಬ್ಳಿದ್ದೀನಲ್ಲ ಮಾಡಾಕಕ್ಕೆ, ಅದಕ್ಕೆ ಹೇಳ್ತ್ಯಾ? ಒಂದ್ ಸ್ವಲ್ಪನಾದ್ರೂ ಜವಾಬ್ದಾರಿ ಇದೆಯಾ ನೋಡು ನಿಂಗೆ. ನಮ್ಮಮ್ಮಂಗೂ ವಯಸ್ಸಾಗಿದೆ ಪಾಪ, ಮನೆ ಎಲ್ಲಾ ಕೆಲ್ಸನೂ ಅವ್ರೊಬ್ರ ಕೈಲೇ ನಿಭಾಯಿಸಕ್ ಆಗಲ್ಲ. ನನ್ ಹೆಂಡತಿನ ಅಲ್ಲಿ ಕಳ್ಸಿದ್ರೆ ಇಲ್ಲಿ ಯಾರು ಮಾಡ್ತಾರೆ ಅನ್ನೋದೇನಾದ್ರೂ ಇದೆಯಾ ನಿನಗೆ? ಆರಾಮಾಗಿ ಹೋಗಿ ಬಿಟ್ಬಿಟ್ ಬಂದ್ಬಿಟ್ಟಿದಾನೆ. ಅವಳು ಹೇಳದ್ಲಂತೆ, ನೀನ್ ಕೇಳ್ದೆ.
ಇದ್ ಯಾಕಮ್ಮ ಒಂದ್ ವಾರ ಅವಳು ತವ್ರ ಮನೆಗೆ ಹೋಗಿದ್ದಕ್ಕೆ ನೀನ್ ಇಷ್ಟು ಮಾತಾಡ್ತಿದ್ಯಾ? ಸರಿ, ಈಗ ನನಗ್ ಮದ್ವೆ ಆಗಿಲ್ಲ ಅಂತಾನೆ ಇಟ್ಕೋ, ಅವಾಗ ನೀನ್ ಮಾಡ್ಕೊಂಡು ಹೋಗ್ತಿದ್ದೆ ತಾನೆ? ಇವಾಗ್ಲೂ ಹಾಗೆ ತಿಳ್ಕೊಂಡ್ ಮಾಡ್ಕೊಂಡು ಹೋಗು ಅಷ್ಟೇ.
ಇದೆಲ್ಲ ಇವನ್ ಮಾತಾಡ್ತಿರೋದಲ್ಲ, ಅವಳು ಹೇಳ್ಕೊಟ್ಟಿದ್ದಾಳೆ, ಇವನ್ ಮಾತಾಡ್ತಿದ್ದಾನೆ. ಬರ್ಲಿ ಅವಳು, ಆಮೇಲಿದೆ ಅವಳಿಗೆ. ಪ್ರತಾಪ್ ಪರಿಣಿತಾ ಚೆನ್ನಾಗಿ ಓದ್ಲಿ ಅನ್ನೋ ಒಂದೇ ಕಾರಣದಿಂದ ಅವಳನ್ನ ತನ್ನ ತಾಯಿ ಮನೇಲೆ ಬಿಟ್ಟು ಒಬ್ನೇ ವಾಪಸ್ ಬರ್ತಾನೆ. ಪರಿಣಿತಾ ಅಲ್ಲಿ ಚೆನ್ನಾಗಿ ಓದ್ಕೊಳ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ ಚಾನೆಲ್ ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ.